ಹಾರೂಗೇರಿ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ ಫೌಂಡೇಶನ್ ಶ್ರೀ ಎಸ್ಎಂ ನಾರಗೊಂಡ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಹಾರೂಗೇರಿ ಕ್ರಾಸ್ ನ್ಯೂಕ್ಲಿ ಅಕಾಡೆಮಿ ಬೆಂಗಳೂರು ಇವರ ಸಹಯೋಗದಲ್ಲಿ ಎಸ್ಎಂಎನ್ Pratibha ಪುರಸ್ಕಾರ 2025ರ ಒಟ್ಟು 50 ವಿದ್ಯಾರ್ಥಿಗಳಿಗೆ 12 ಲಕ್ಷ ರೂಪಾಯಿ ವಿದ್ಯಾವೇತನ, ಎಸ್ಎಸ್ಎಲ್ಸಿ ತರಗತಿ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಥಮ ಬಹುಮಾನ 10 ಜನರಿಗೆ 5 ಲಕ್ಷ, ದ್ವಿತೀಯ ಬಹುಮಾನ ಮತ್ತು 10 ಜನರಿಗೆ 3 ಲಕ್ಷ, ತೃತೀಯ ಬಹುಮಾನ 10 ಜನರಿಗೆ 2 ಲಕ್ಷ, ಚತುರ್ಥ ಬಹುಮಾನ 10 ಜನರಿಗೆ 1,25,000 ರೂಪಾಯಿ, ಐದನೇ ಬಹುಮಾನ ಮತ್ತು ವಿದ್ಯಾರ್ಥಿಗಳಿಗೆ 75,000 ಈ ರೀತಿ ಬಹುಮಾನಗಳನ್ನು ಕೊಡಲಾಗುವುದೆಂದು ಸಂಸ್ಥೆ ಅಧ್ಯಕ್ಷರು ವಿವೇಕ್ ನರಗೊಂಡ್ ತಿಳಿಸಿದರು.
ಯಾಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. Students who take up commerce, commerce ಯಾರು ತಗೊಂತಾರೆ, ಯಾಕೆ ತಗೊಂತಾರೆ? ಒಂದು ಕೋರ್ಸ್ ಬಿ ಕಾಮ್ ಅಂತ ಒಂದು ಕೋರ್ಸ್ ಇರುತ್ತೆ, ಅದಕ್ಕೆ ಅಂತ ಕಾಮರ್ಸ್ ತಗೊಂತಾರೆ. ಬಿ ಕಾಮ್ ಯಾಕೆ ತಗೊಂತಾರೆ ಕಾಮರ್ಸ್ ಅಂದ್ರೆ ಸೈನ್ಸ್ ಕಷ್ಟ ಅಂತ ಕಾಮರ್ಸ್ ತಗೊಂತಾರೆ. ಬಟ್ ಕಾಮರ್ಸ್ ಬಿ ಕಾಮ್ ಆದ ನಂತರ ಸೇಮ್ ನೀಟ್ ಎಕ್ಸಾಮ್ ತರ ಇನ್ನೂ ಒಂದು ಎಕ್ಸಾಮ್ ಇರುತ್ತೆ, CA ಅಂತ. CA ಆಗ್ಬೇಕು ಅಂತಂದ್ರೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಸುಮಾರು ಸ್ಟೂಡೆಂಟ್ಸ್ ಏನ್ ಅನ್ಕೊಂತಾರೆ, ಪೇರೆಂಟ್ಸ್ ಏನ್ ಅನ್ಕೊಂತಾರೆ ಅಂದ್ರೆ ಸೈನ್ಸ್ ಕಷ್ಟ ಇದ್ರೆ ಕಾಮರ್ಸ್ ತಗೋಬೇಕು. ಬಟ್ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕಾಮರ್ಸು ಅಷ್ಟು ಸುಲಭ ಅಲ್ಲ.
ಇದೇ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಶೈಲ್ ನಾಲ್ಗೋಂಡ್, ಚಿಕ್ಕ ಮಕ್ಕಳ ತಜ್ಞ ಹಾಗೂ ಉಪಾಧ್ಯಕ್ಷರಾದ ಡಾಕ್ಟರ್ ಗಿರೀಶ್ ನಾರ್ಗೋಂಡ್, ಬೆಂಗಳೂರು ನ್ಯೂಕ್ಲಿ ಅಕಾಡೆಮಿಯ ಮುಖ್ಯಸ್ಥ ಭಾಷಾ ದೀಪಕ್ ಶ್ರೀನಿವಾಸ್ ಅವನ್ನವರ್, ಪ್ರಾಚಾರ್ಯರಾದ ಪ್ರಶಾಂತ್ ಎಲ್ಎಚ್
ಕಾಮರ್ಸ್ ಅಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ. ಲಾಸ್ಟ್ ಅಕಾಡೆಮಿಕ್ ಇಯರ್ದು CA, chartered accountant ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಆಗುತ್ತೆ. ಅದರಲ್ಲಿ ಪಾಸಿಂಗ್ ಪರ್ಸೆಂಟೇಜು CA ಎಕ್ಸಾಮ್ದು ಬರೀ 3% ಇತ್ತು.
ಅದೇ ರೀತಿಯಾಗಿ ನಾವು ಈ ವರ್ಷ ಮುಂದಿನ ವರ್ಷ ಒಂದು ವಿದ್ಯಾರ್ಥಿ ನಿಲಯವನ್ನು ಇಟ್ಕೊಂಡು ಒಂದು ಒಳ್ಳೆ ಎಲ್ಲರಿಗೂ ನಮ್ಮ ಭಾಗದ ಮಕ್ಕಳಿಗೆ ಸಿಗಲಿ ಅಂತೇಳಿ ಒಂದು ವಿಚಾರ ಇಟ್ಕೊಂಡು ಇದೊಂದು ಪ್ಲ್ಯಾನ್ ಮಾಡಿಕೊಂಡು ಇದೊಂದು ತಮ್ಗೆಲ್ರಿಗೂ ಅದೊಂದು ಸದಾವಕಾಶ ಅಂತೇಳಿ ಹೇಳ್ತೀನಿ.
ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Bureau report, MK News, Rai.
ಹಾಗೆ ಈಗ ಬ್ರಿಡ್ಜ್ ಕೋರ್ಸ್ ಅಂತ ಹೇಳಿದ್ರು ನಿಮಗೆಲ್ಲ, ಬ್ರಿಡ್ಜ್ ಕೋರ್ಸ್ ಫ್ರೀಯಾಗಿ ಬ್ರಿಡ್ಜ್ ಕೋರ್ಸ್ ಕೊಡ್ತೀವಿ, ಒಳ್ಳೆ ಒಂದು ಎಜುಕೇಶನ್ ಕೊಡ್ತೀವಿ. ಸುಮಾರು ಈ PUC second ಇಯರಲ್ಲಿ 46 ಜನ ಮಕ್ಕಳಿದ್ದಾರೆ. ಈಗ ಹೇಳಿದ್ದಾರೆ ನ್ಯೂಕ್ಲಿಯರ್ ಅಕಾಡೆಮಿದವರು ನಮಗೆ ಐದು.
ಆಗಿರ್ತಕ್ಕಂಥ ಶ್ರೀಯುತ ಭಾಷಾ ಸರ್ ಅವರನ್ನು ಕೂಡ ಅಧ್ಯಕ್ಷರ ಪರವಾಗಿ, ಎಲ್ಲ ಶಿಕ್ಷಕರ ಪರವಾಗಿ ವೈಯಕ್ತಿಕವಾಗಿ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಶ್ರೀನಿವಾಸ್ ಸರ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕು. ಸರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೀನಿ. ಧನ್ಯವಾದ ಸರ್. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರ.
ಆಗುತ್ತೆ ಜಾಯಿಂಟ್ ಎಂಟ್ರೆನ್ಸ್ ಎಕ್ಸಾಮಿನೇಷನ್ ಅಂತ. ಈ ತರ ಎಕ್ಸಾಮ್ಸ್ ಎಲ್ಲ ಕೊಡ್ಬೋದು. ಸರ್, ಇದು ಎಲ್ಲ ಎಕ್ಸಾಮ್ಸ್ ಕೊಡ್ಬೇಕು ಅಂದ್ರೆ ತುಂಬಾ ಕಷ್ಟ ಅಲ್ವಾ? ಕಷ್ಟ ಏನಿಲ್ಲ, ಇದು ಎಲ್ಲ ತುಂಬಾ ಈಸಿ. ಬಟ್ ಪ್ರಾಬ್ಲಮ್ ಏನಂದ್ರೆ ನಿಮ್ಗೆ ಬೇಕಾಗಿದ್ದು right guidance, right teachers, right environment, right campus. ಈ ಕ್ಯಾಂಪಸ್ ಯಾಕೆ ಮುಖ್ಯ? ಸೈನ್ಸ್ ಕಾಲೇಜಲ್ಲಿ ಬೆಂಗಳೂರು ನಿಂತು ಇಲ್ಲೇ ಫ್ಯಾಕಲ್ಟೀಸ್ ಬಂದ್ಬಿಟ್ಟು, ಟೀಚರ್ಸ್ ಬಂದ್ಬಿಟ್ಟು ಇಲ್ಲೇ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. KCET, NEET ಅಥವಾ ಇಂಜಿನಿಯರಿಂಗು ಟ್ರೈನಿಂಗ್ ಕೊಡ್ತಾರೆ. ನೀವು ಇವಾಗ ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆ ಏನು ಪೇರೆಂಟ್ಸಿಗೆ ಬಂದಿದ್ದಾರಲ್ವಾ ಸರ್, ಇವಾಗ 10th exam ಆದ ನಂತರ ಸೈನ್ಸ್ ತಗೊಳ್ಳಲ್ಲ, ಕಾಮರ್ಸ್ ತಗೋಬೇಕಾ ಅಂತ ಪ್ರಶ್ನೆ. ಸುಮಾರು ಸ್ಟೂಡೆಂಟ್ಸ್ ಮಿಸ್ಟೇಕ್ ಏನ್ ಮಾಡ್ತಾರೆ ಅಂತಂದ್ರೆ ಪೇರೆಂಟ್ಸು ಅಥವಾ ಸ್ಟೂಡೆಂಟ್ಸು 90%